Hi friends, welcome back to my channel. ನಾವು ಹಿಂದಿನ ವಿಡಿಯೋದಲ್ಲಿ 20 ಫ್ಲವರ್ಸ್ ನೇಮ್ಸ್ ಅಂದರೆ 20 ಹೂವುಗಳ ಹೆಸರುಗಳನ್ನು ತಿಳ್ಕೊಂಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 20 Fruits Names ಅಂದರೆ 20 ಹಣ್ಣುಗಳ ಹೆಸರುಗಳನ್ನು ತಿಳ್ಕೊಳ್ಳೋಣ. So let's start the video. Mango, ಮಾವಿನ ಹಣ್ಣು. ಮ್ಯಾಂಗೋ, ಮಾವಿನ ಹಣ್ಣು. ಗ್ರೇಪ್ಸ್, ದ್ರಾಕ್ಷಿ ಹಣ್ಣು. ಗ್ರೇಪ್ಸ್, ದ್ರಾಕ್ಷಿ ಹಣ್ಣು. ಪ್ಲಮ್, ಆಲುಬೆ ಹಣ್ಣು. ಪ್ಲಮ್, ಆಲುಬೆ ಹಣ್ಣು. ಕಸ್ಟರ್ಡ್ ಆ್ಯಪಲ್, ಸೀತಾಫಲ. ಕಸ್ಟರ್ಡ್ ಆ್ಯಪಲ್, ಸೀತಾಫಲ. ಆಪ್ರಿಕಾಟ್, ಜರ್ದಾಲು ಹಣ್ಣು. ಆಪ್ರಿಕಾಟ್, ಜರ್ದಾಲು ಹಣ್ಣು. ಗ್ವಾವಾ, ಪೇರಲೆ ಹಣ್ಣು. ಗ್ವಾವಾ, ಪೇರಲೆ ಹಣ್ಣು. ಜಾಕ್ ಫ್ರೂಟ್, ಹಲಸಿನ ಹಣ್ಣು. ಜಾಕ್ ಫ್ರೂಟ್, ಹಲಸಿನ ಹಣ್ಣು. ಮಸ್ಕ್ ಮೆಲನ್, ಕರ್ಬೂಜ ಹಣ್ಣು. ಮಸ್ಕ್ ಮೆಲನ್, ಕರ್ಬೂಜ ಹಣ್ಣು. ಪೊಮಗ್ರೆನೆಟ್, ದಾಳಿಂಬೆ ಹಣ್ಣು. ಪೊಮಗ್ರೆನೆಟ್, ದಾಳಿಂಬೆ ಹಣ್ಣು. ಫಿಗ್, ಅಂಜೂರ. ಫಿಗ್, ಅಂಜೂರ. ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು. ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು. ಆ್ಯಪಲ್, ಸೇಬು ಹಣ್ಣು. ಆ್ಯಪಲ್, ಸೇಬು ಹಣ್ಣು. ಆರೆಂಜ್, ಕಿತ್ತಳೆ ಹಣ್ಣು. ಆರೆಂಜ್, ಕಿತ್ತಳೆ ಹಣ್ಣು. ಪೈನಾಪಲ್, ಅನಾನಸ್. ಪೈನಾಪಲ್, ಅನಾನಸ್. ಇಂಡಿಯನ್ ಮಲ್ಬರಿ, ನೋನಿ ಹಣ್ಣು. ಇಂಡಿಯನ್ ಮಲ್ಬರಿ, ನೋನಿ ಹಣ್ಣು. ಬನಾನಾ, ಬಾಳೆಹಣ್ಣು. ಬನಾನಾ, ಬಾಳೆಹಣ್ಣು. ಅವಕ್ಯಾಡೋ, ಬೆಣ್ಣೆಹಣ್ಣು. ಅವಕ್ಯಾಡೋ, ಬೆಣ್ಣೆಹಣ್ಣು. ಸ್ವೀಟ್ ಮೆಲನ್, ಮೂಸುಂಬಿ. ಸ್ವೀಟ್ ಮೆಲನ್, ಮೂಸುಂಬಿ. ಸಪೊಡಿಲಾ, ಸಪೋಟ. ಸಪೊಡಿಲಾ, ಸಪೋಟ. ಪಪಾಯ, ಪರಂಗಿ ಹಣ್ಣು. ಪಪಾಯ, ಪರಂಗಿ ಹಣ್ಣು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.